ನಮಸ್ಕಾರ, ಜ್ಯೋತಿಷ್ಯ ಕಿರಣ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಕರ್ಮಣ್ಯವಾಧಿಕಾರಸ್ತೆ ಮಾಫಲೇಶು ಕದಾಚನ ಅಂತ ಹೇಳ್ತಾರೆ. ಅಂದ್ರೆ ನಾವ್ ಏನ್ ಕರ್ಮವನ್ನ ಮಾಡ್ತೀವಿ ಆ ಕರ್ಮವನ್ನ ಖಂಡಿತವಾಗ್ಲೂ ಅನುಭವಿಸ್ತೀವಿ ಅಂತ. ಸತ್ಕರ್ಮಗಳನ್ನ ಮಾಡಿದ್ರೆ ಸತ್ಫಲವನ್ನ ಅನುಭವಿಸ್ತೀವಿ, ದುಷ್ಕರ್ಮಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ದುಷ್ಕರ್ಮಗಳನ್ನೇ ಅನುಭವಿಸ್ಬೇಕಾಗತ್ತೆ, ಅಂತ ಫಲವನ್ನೇ ನಾವು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಈ ಕರ್ಮ ಅಂತ ಸಂದರ್ಭದಲ್ಲಿ ನಮಗೆ ನೆನಪಾಗೋದೇ ಆ ಶನಿ ಮಹಾತ್ಮ. ಹಾಗಾಗಿ ಶನಿ ಪ್ರತಿಯೊಂದು ಕ್ಷಣದಲ್ಲಿ ಮನುಷ್ಯ ಜೀವನದ ಪ್ರತಿಯೊಂದು ಘಟನೆಗಳನ್ನ, ಪ್ರತಿಯೊಂದು ಕ್ರಿಯೆಯನ್ನ ಗಮನಿಸ್ತಾ ಇದ್ದ ಸಂದರ್ಭದಲ್ಲಿ ಯಾವ ರೀತಿಯ ಸಮಸ್ಯೆಗಳನ್ನ ನಾವು ಎದುರಿಸ್ಬೇಕಾಗತ್ತೆ, ಯಾವ ರೀತಿಯ ಫಲಗಳನ್ನ ನಾವು ಎದುರಿಸ್ಬೇಕಾಗತ್ತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಈ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಆಧ್ಯಾತ್ಮಿಕ ಚಿಂತಕರು ಹಾಗೇನೆ ವಂಶ ಪಾರಂಪರ್ಯ ಜ್ಯೋತಿಷಿಗಳಾಗಿರುವಂತಹ ಪಂಡಿತ್ ನಾಗೇಶ್ ಗುರೂಜಿ ಅವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗರ್ತ ವಿವ ಸಂಪೃತೌ ವಾಗರ್ತಃ ಪತಿಪತೆಯ ಜಗತಃ ಪಿತರ ಒಂದೇ ಪಾರ್ವತಿ ಪರಮೇಶ್ವರವು.
ಗುರುಗಳೇ, ಮನುಷ್ಯ ಅಂತ ಹುಟ್ಟಿದ ಮೇಲೆ ಒಂದು ವಿಷಯ ಅಂತೂ ನಮಗೆ ನೆನಪಿರತ್ತೆ, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಫಲ ಸಿಗತ್ತೆ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟ ಫಲ ಸಿಗತ್ತೆ ಅಂತ. ಈ ಒಂದು ಕಾನ್ಸೆಪ್ಟ್, ಈ ತತ್ವ ಅರ್ಥ ಆಗಿದ್ರು ಕೂಡ ಕೆಟ್ಟ ಕೆಲಸ ಮಾಡೋರ್ ಸಂಖ್ಯೆನೂ ಇದೆ, ಒಳ್ಳೆ ಕೆಲಸ ಮಾಡೋರ್ ಸಂಖ್ಯೆನೂ ಇದೆ. ಇದೆಲ್ಲದರ ನಡುವೆ ಶನಿ ಅಂದ್ರೆ ಒಂದು ಭಯ ಕೂಡ ಇದೆ. ಆ ಶನಿ ಮಹಾತ್ಮನ ಕುರಿತಂತೆ ಭಯ ಯಾಕೆ?
ಭಯ ಎಲ್ಲರನ್ನೂ ಎಲ್ಲ ವಿಧವಾದ ಅಂಶಗಳನ್ನು ಕುಗ್ಗಿಸುವಂತಹ ಒಂದು ಪ್ರಬಲವಾದ ಶಬ್ದ.
ಹ್ಮ್
ಹಾಗೆ ಭಯ ಅನ್ನುವಂಥದ್ದು ಹೇಗೋ ಹಾಗೆ ಶನಿ ಅಂತಂದರೆ ಅಂದರೆ ನಮ್ಮಲ್ಲಿರುವಂತಹ ನವರಂಧ್ರಗಳು, ಪಂಚ ಗವ್ಯ, ಪಂಚ ಇಂದ್ರಿಯಗಳು,
ಹ್ಮ್ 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 ಹ್ಮ್
ಏಳು ಚಕ್ರಗಳು, ಎಲ್ಲ ವಿಷಯಗಳಿಗೂ ಸಂಬಂಧಪಟ್ಟಂತಹ ಈ ಶನಿ ಮಹಾತ್ಮ ನಮಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ತಟಸ್ಥವನ್ನು ಮಾಡಿಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಶನಿ ಮಹಾತ್ಮನ ಯೋಗ ಬಲವನ್ನು, ಶನಿ ಅಂತಂದರೆ ಭಯ ಪಡಬಾರ್ದು ಅನ್ನೋದಕ್ಕೆ ಏನು ಅಂತಂದರೆ ಜನ್ಮ ನಕ್ಷತ್ರದಿಂದ, ಜನ್ಮ ರಾಶಿಯಿಂದ ಮತ್ತು ರಾಶಿಯ ಅಧಿಪತಿಗೂ, ಜನ್ಮ ನಕ್ಷತ್ರ, ರಾಶಿ, ರಾಶಿಯ ಅಧಿಪತಿಗೂ ಶನಿ ಮಹಾತ್ಮನಿಗೂ ಶನಿಗೂ ಯಾವ ಬಂಧ ಇದೆ, ಹೇಗಿದೆ, ಸೋದರ ಭಾವ ಇದೆಯಾ, ಮಾತೃಭಾವ ಇದೆಯಾ, ಪಿತೃಭಾವ ಇದೆಯಾ, ವೈರಭಾವ ಇದೆಯಾ, ವಕ್ರಸ್ಥಾನದಲ್ಲಿದ್ದಾನ ಅನ್ನುವಂಥದ್ದು ತಿಳ್ಕೊಬೇಕಾಗಿರುವಂಥದ್ದು ಗ್ರಹಗತಿಗಳಿಂದ, ಪಂಚಾಂಗದಿಂದ ವಿಷಯ ತಿಳ್ಕೋಬಹುದು.
ಹ್ಮ್ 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 ಹ್ಮ್
ಹೀಗೆ ಯಾವ ಗ್ರಹದಿಂದ ಶನಿ ಮಹಾತ್ಮ ಬಲ ಅನ್ನುವಂಥದ್ದು ವೀಕ್ ಆಗಿದೆಯೋ ಮತ್ತು ಶನಿ ಗ್ರಹದ ದಶಾಭುಕ್ತಿ ಅನ್ನುವಂಥದ್ದು ಹೇಗೆ ಬರುತ್ತದೋ ಆ ಶನಿ ದಶೆಯ ಹತ್ತೊಂಬತ್ತು ವರ್ಷಗಳು ಇರ್ತೈತೆ.
ಹ್ಮ್ ಹ್ಮ್ ಹ್ಮ್
ಶನಿ ದಶಾ ವರ್ಷ ಅನ್ನುವಂಥದ್ದು ಹತ್ತೊಂಬತ್ತು ವರ್ಷಗಳು.
ಹ್ಮ್
ಈ ಹತ್ತೊಂಬತ್ತು ವರ್ಷಗಳು ಎಷ್ಟರ ಮಟ್ಟಿಗೆ ಯಾವ್ಯಾವ ಗ್ರಹಗಳಿಂದ ನಮಗೆ ನಷ್ಟ ಅನ್ನುವಂಥ ಅನುಭವಿಸ್ತಾ ಇದ್ದೀವಿ. ಸಾಡೆ ಸಾತಿ ಅನ್ನುವಂಥದ್ದು ವಿಶೇಷವಾಗಿ ಶನಿ ಹೆಗ್ಲೇರ್ಕೊಂಡಿದ್ದಾನೆ, ಶನಿಯಿಂದ ನಮಗೆ ನಷ್ಟ ಆಗ್ತಾ ಇದೆ ಅಂತಂದರೆ ಸಾಡೆ ಸಾತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಏಳುವರೆ ವರ್ಷಗಳು ಶನಿಯಿಂದ ನಮಗೆ ನಷ್ಟವನ್ನು ಅನುಭವಿಸ್ತಾ ಇರುವಂಥದ್ದು ಈ ದಶಾಭುಕ್ತಿಯಿಂದ ಎಷ್ಟರ ಮಟ್ಟಿಗೆ ನಮಗೆ ನೋವಾಗ್ತಾ ಇದೆ ಅಥವಾ ಕಡಿಮೆಯ ಪ್ರಭಾವ ಅನ್ನುವಂಥದ್ದು ಬೀಳ್ತಾ ಇದೆ ಅನ್ನುವಂಥದ್ದು ತಿಳ್ಕೊಬೇಕು.
ಹ್ಮ್
ಇದನ್ನು ತಿಳ್ಕೊಂಡಾದ ನಂತರ ಶನಿಗೆ ಸಂಬಂಧಪಟ್ಟಂತಹ ವಸ್ತ್ರಗಳಿಂದ ಹಿಡಿದು ಆಹಾರ ಪದ್ಧತಿಯಿಂದ ಹಿಡಿದು ಮನೆಗೆ ಮತ್ತು ದೇವಸ್ಥಾನಕ್ಕೆ ಸಂಬಂಧಪಡುವಂತಹ ಎಣ್ಣೆಯ ಅಂಶದಿಂದ ಹಿಡಿದು ಮನೆಗೆ ಮತ್ತು ಕುಟ್ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಪೂಜಾ ಸಾಮಗ್ರಿಗಳಿಂದ ಎಲ್ಲವನ್ನೂ ಕೂಡ ಎಷ್ಟರ ಮಟ್ಟಿಗೆ ನಾವು ಅದನ್ನು ಅನುಸರಿಸಬೇಕು ಅನ್ನೋಂಥದ್ದು ಇರುತ್ತೆ.
ಹ್ಮ್ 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 ಹ್ಮ್
ಇದನ್ನು ಅನುಸರಿಸಿದಾಗ ಶನಿಯ ಮತ್ತು ಶನಿ ಮಹಾತ್ಮನ ದೇವಸ್ಥಾನದ ಹರಕೆ ಅನ್ನುವಂಥದ್ದು ಕಟ್ಕೊಳ್ಳುವಂಥದ್ದು, ಶನಿ ಮಹಾತ್ಮನ ಪ್ರದಕ್ಷಿಣೆ ಮಾಡುವಂಥದ್ದು ಮತ್ತು ಕಾಗೆಗಳಿಗೆ ಪಿಂಡ ದರ್ಪಣೆ ಅನ್ನುವಂಥದ್ದು ಮಾಡುವಂಥದ್ದು, ಅಥವಾ ಪೂರ್ವಿಕರನ್ನು ನಾವು ಪ್ರಾರ್ಥನೆ ಮಾಡಿಕೊಂಡು ಅದಕ್ಕೆ ಆಹಾರ ರೂಪದಲ್ಲಿ ಕೊಡುವಂಥದ್ದು, ಮನೆ ಒಳಗಡೆ ಬಂದಾಗ ಯಾವ ರೀತಿಯಾಗಿ ನಮಗೆ ಸಮಸ್ಯೆಗಳು ಅನ್ನುವಂಥದ್ದು ಮುನ್ನೆಚ್ಚರಿಕೆ ಅನ್ನುವಂಥದ್ದು ಬರ್ತಾಯಿತೋ, ಅಥವಾ ಹೊರಗಡೆ ಹೋಗುವಾಗ ಬಂದು ಅಡ್ಡ ಬರುವಂಥದ್ದು, ಕುಕ್ಕುವಂಥದ್ದು ಯಾವಾಗ ಆಗುತ್ತದೋ, ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಒಂದು ಮುನ್ನೆಚ್ಚರಿಕೆ ಶನಿ ಮಹಾತ್ಮನದಿಂದ ನಮಗೆ ನಷ್ಟವನ್ನು ಕಾಡ್ತಾ ಇದೆ, ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ ಅನ್ನುವುದಕ್ಕೆ ಒಂದು ಮೂಲ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬೇಕಾಗುತ್ತದೆ.
ಹ್ಮ್ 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 ಹ್ಮ್
ಆ ಪರಿಹಾರ ಮಾರ್ಗ ಕಂಡುಕೊಂಡಾಗ ನಮಗೆ ತಕ್ಕಂತೆ ಪ್ರತಿಫಲ ಮಾರ್ಗನನ್ನು ಕೂಡ ಸಿಗುತ್ತದೆ.
ಗುರುಗಳಿಗೆ ಸಾಡೆ ಸಾತ್ ಬಂದಿದೆ ಅಂದ ತಕ್ಷಣ ಅಥವಾ ಸಾಡೆ ಸಾತ್ ಇದೆ ಅಂದ ತಕ್ಷಣ ಅಷ್ಟು ಭಯ ಆತಂಕ ಇರುತ್ತೆ ಅನ್ನೋದಾದ್ರೆ, ಸಾಡೆ ಸಾತ್ ಬಂದಿದೆ ಅಂದ್ರೆ ಜನರಿಗೆ ಕೆಟ್ಟದಾಗ್ಲೇಬೇಕು ಅಂತ ಏನಾದ್ರು ಇದೆಯಾ ಅಥವಾ ದುಷ್ಫಲಗಳನ್ನು ಅನುಭವಿಸ್ಲೇಬೇಕು ಅಂತ ಏನಾದ್ರು ಇರುತ್ತಾ?
ಸಾಡೆ ಸಾತಿಯಿಂದ ನಾವು ಬೀಸದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸು ಅಂತ ಹೇಳ್ತೀವಿ.
ಹ್ಮ್
ಹಾಗೆ ಇದನ್ನ ಫಸ್ಟ್ ಗ್ರಹಿಸ್ಕೋಬೇಕು.
ಹ್ಮ್
ಕೆಲವರಿಗೆ ನೋಡಿರೋದೇ ಇಲ್ಲ, ಗೊತ್ತಿರೋದೇ ಇಲ್ಲ, ನಷ್ಟವನ್ನು ಕಷ್ಟವನ್ನು ಅನುಭವಿಸ್ತಾನೆ ಇರ್ತಾರೆ. ಕುಟುಂಬದ ರೂಪದಲ್ಲಾಗಿರ್ಬೋದು, ವೈಯಕ್ತಿಕವಾಗಿ ಆಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ತನ ತನು ಮನ ಧನ ಅನ್ನುವಂಥದ್ದು ಮತ್ತು ಸ್ಥಾನ ಮಾನಗಳನ್ನು ಕಳ್ಕೊಳ್ತಾರ ಇರ್ತಾರೆ.
ಓಕೆ ಓಕೆ
ಗೊತ್ತಿದ್ದು ಗೊತ್ತಿಲ್ಲದೆ ಇರೋನು ಇದು ಎಫೆಕ್ಟ್ ಆಗ್ತಾನೆ ಇರುತ್ತೆ.
ಹ್ಮ್
ತಿಳ್ಕೊಂಡಾಗ ಅದಕ್ಕೆ ತಕ್ಕಂತೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಇರದೆ ಅದನ್ನು ಪರಿಹಾರ ಮಾರ್ಗ ಅನ್ನುವಂಥದ್ದು ಮಾಡಿದಾಗ ಅದಕ್ಕೆ ಸಮಸ್ಯೆಗಳು ಅನ್ನುವಂಥದ್ದು ಸಾಡೆ ಸಾತಿಯಿಂದ ಹೇಗೆ ಬೀಸೋ ಕಲ್ಲು ದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸು ಅಂತ ಅಂದ್ಬಿಟ್ಟು ಹೇಗೆ ಅಂತೀವೋ ಹಾಗೆ ಸಾಡೆ ಸಾತಿಯಿಂದ ಒಂದು ಬಚಾವ್ ಆಗ್ಬಿಟ್ರೆ ಲೈಫ್ ಟೈಮ್ ಒಂದು ಎಚ್ಚರಿಕೆ, ಒಂದು ಸಕ್ಸಸ್ಫುಲ್ ಅನ್ನುವಂಥದ್ದು ಕಂಡುಕೋಬಹುದು.
ಹ್ಮ್ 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 ಹ್ಮ್
ಇದನ್ನ ನಾವು ಗಂಭೀರವಾಗಿ ತಗೊಳ್ಳದೆ ಹೋದಾಗ ಶನಿ ಮಹಾತ್ಮನಿಂದ ಆಗುವಂತಹ ಅವಘಡಗಳು ಸಾವು ನೋವುಗಳವರೆಗೂ ಕೂಡ, ಅಂತಂದ್ರೆ ಅವನಿಗೆ ಆಯುಷ್ ಇದ್ದು ಶನಿ ಮಹಾತ್ಮನ ಎಫೆಕ್ಟ್ ಕೊಟ್ರೆ ಸಂಪೂರ್ಣವಾಗಿ ಅವನು ತಟಸ್ಥ ಆಗ್ಬಿಡ್ತಾನೆ.
ಹ್ಮ್ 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 ಹ್ಮ್
ಆ ಸನ್ನಿವೇಶವರೆಗೂ ಅಷ್ಟರವರೆಗೂ ಕೂಡ ಶನಿ ಮಹಾತ್ಮನ ಅಂಶ ಅನ್ನುವಂಥದ್ದು ನಮ್ಮ ಮೇಲೆ ಪ್ರಭಾವ ಬೀಳುತ್ತೆ, ಸಮಸ್ಯೆಗಳು ಹಾಗೇ ಆಗುತ್ತೆ.
ಪ್ರಭಾವ ಬೀರುತ್ತೆ, ಹ್ಮ್ ಹ್ಮ್
ಆದ ಕಾರಣದಿಂದ ಈ ನವಗ್ರಹಗಳಲ್ಲಿ ಎಲ್ಲ ಗ್ರಹಗಳನ್ನು ಬ್ಯಾಲೆನ್ಸ್ ಮಾಡುವಂತಹ ಏಕೈಕ ಗುಣ ವ್ಯಕ್ತಿ, ದೇವನ್ ದೇವತೆಗಳೇ ಎದುರುವಂತಹ ವ್ಯಕ್ತಿ ಅಂತಂದ್ರೆ ಶನಿ ಮಹಾತ್ಮನೇ.
ಹ್ಮ್ ಹ್ಮ್ ಗುರುಗಳೇ, ಒಂದು ಸಂಸಾರ ಅಂತ ಅಂದಾಗ ಶನಿಯ ಪ್ರಭಾವ ಇದೆ ಅನ್ನೋದಾದ್ರೆ ಏನೆಲ್ಲ ಸಮಸ್ಯೆಗಳಾಗ್ಬೋದು? ಅಂದ್ರೆ ದಾಂಪತ್ಯದಲ್ಲಿ ವಿರಸನೋ ಅಥವಾ ಈ ದಾಂ ದಾಂಪತ್ಯ ಜೀವನವೇ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಕೆಲವು ಡಿವೋರ್ಸ್ವರೆಗೂ ಕೂಡ ಹೋಗ್ತಾರೆ ಅಂತದ್ದ, ಅಥವಾ ಸಂತಾನ ಸಮಸ್ಯೆ ಆಗುತ್ತೆ, ಯಾವ ಥರ ಸಮಸ್ಯೆಗಳು ಕಾಡತ್ತೆ?
ಶನಿ ಮಹಾತ್ಮನಿಂದ ಮುಖ್ಯವಾಗಿ ಇಷ್ಟಾರ್ಥಗಳು ಅನ್ನುವಂಥದ್ದು ಏನಿರುತ್ತೋ, ಏನೇ ಆಗಿರ್ಬೋದು, ಕಂಕಣ ಭಾಗ್ಯ, ಮನೆ, ಉದ್ಯೋಗ, ವ್ಯವಹಾರ, ಕೆಲಸ ಕಾರ್ಯ, ವಿದ್ಯಾಭ್ಯಾಸ, ಕುಟುಂಬ ಸಮಸ್ಯೆ ಮತ್ತು ಕುಟುಂಬದಲ್ಲಿ ಆಗಬೇಕಾಗಿರುವಂತಹ ಸಂತಾನ ಭಾಗ್ಯ ಅಥವಾ ಪ್ರೀತಿ ವಿಶ್ವಾಸ ಮತ್ತು ವಿದೇಶ ಪ್ರಯಾಣ ಅಥವಾ ಎಲ್ಲಿ ಎನಿ ಒಂದು ಯಾವುದೇ ಒಂದು ಬಿಸ್ನೆಸ್ ಅನ್ನುವಂಥದ್ದು ಸ್ವಯಂ ನಿರ್ಧಾರಗಳು ಆಗೋದಿಲ್ಲ ಮತ್ತು ಸ್ವಯಂ ಇಚ್ಛಾಶಕ್ತಿ ಅನ್ನುವಂಥದ್ದು ಏನಿರುತ್ತೋ ಅದನ್ನು ಸಕ್ಸಸ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಶನಿ ಮಹಾತ್ಮನ ನಷ್ಟ ವಿಚಾರ ಒಂದು ಸರಿ ನಮಗೆ ನೆರಳು ಆ ತಗಲ್ತು ಅಂತಂದ್ರೆ ಹಾಗೆ ಎಲ್ಲ ಸಮಸ್ಯೆಗಳನ್ನು ಕೂಡ ನಾವು ಎದುರಿಸಲೇಬೇಕಾಗುತ್ತದೆ.
ಹ್ಮ್ ಹ್ಮ್
ಅದಕ್ಕೆ ಮುಕ್ತಿ ಅನ್ನುವಂಥದ್ದು ಶನಿ ಮಹಾತ್ಮ ಭಗವಂತನೇ ನಮಗೆ ಸಾಕ್ಷಾತ್ ನಮಗೆ ಕರುಣಿಸ್ಬೇಕು.
ಹ್ಮ್ ಹ್ಮ್
ಕರುಣಿಸೋ ಥರ ನಾವು ಮಾಡಬೇಕಾಗಿರುವಂತಹದ್ದು ತುಂಬ ವಿಧಾನಗಳಿದಾವೆ, ಅವುಗಳನ್ನ ಪರಿಪಾಲನೆ ಮಾಡಬೇಕು.
ಹ್ಮ್ ಗುರುಗಳೇ, ಕೆಲವೊಂದು ಜಾತಕದಲ್ಲಿ ಗೊತ್ತಾಗುತ್ತೆ ಇದು ಶನಿ ದೋಷ ಇದೆ ಅಥವಾ ಮುಂದೊಂದು ದಿವಸ ಸಾಡೆ ಸಾತ್ ಸಮಸ್ಯೆ, ಏಳು ವರ್ಷಗಳ ಕಾಲ ಅದು ಅನುಭವಿಸ್ಬೇಕು ಅಂತ ಗೊತ್ತಾಗತ್ತೆ. ಪರ್ಟಿಕ್ಯುಲರ್ ಆಗಿ ಆ ವ್ಯಕ್ತಿ ಆ ಶನಿಯ ಪ್ರಭಾವಕ್ಕೆ ಒಳಗಾಗ್ತಾನೆ ಅಥವಾ ಕುಟುಂಬಸ್ಥರು ಕೂಡ ಆ ಪ್ರಭಾವಕ್ಕೆ ಒಳಬೇಕಾಗ್ ಒಳಗಾಗ್ಬೇಕಾಗತ್ತಾ ಹೇಗೆ?
ಮುಖ್ಯವಾಗಿ ಯಾರಿಗೆ ಸಾಡೆ ಸಾತಿ ಶನಿ ಅನ್ನುವಂಥದ್ದು ಇರುತ್ತದೋ ಅವರು ಮಾತ್ರನೇ ತುಂಬ ನೋವನ್ನು ಅನುಭವಿಸ್ತಿರೋರು ಅನುಭವಿಸ್ತಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ವಿಶೇಷವಾಗಿ ನೀವು ಕೇಳಿದಾಗೆ ಯಾರು ಕುಟುಂಬದವರು ಎಲ್ಲಾನು ಕೂಡ ಅನುಭವಿಸ್ತಾರ ಅಂತಂದ್ರೆ, ಈ ಕುಟುಂಬದ ಮೇರು ವ್ಯಕ್ತಿ ಯಾರು, ಯಜಮಾನ್ರು ಯಾರು ಇರ್ತಾರೋ, ಮೇರು ದೊಡ್ಡವರು ಯಾರು ಇರ್ತಾರೋ ಅವರಿಗೆ ಶನಿ ಮಹಾತ್ಮನ ನೋವು ಆಗ್ತಾ ಇದೆ, ಸಾಡೆ ಸಾತಿ ಏನ್ ನಡೀತಾ ಇದೆ ಅಂತ ಬಂದಾಗ ಅವರೊಬ್ರು ವೀಕ್ ಆದ್ರೆ ಇನ್ನೆಲ್ಲಾನು ವೀಕೆ ಸಮಸ್ಯೆಗಳು.
ಹ್ಮ್ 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 ಹೌದು ಹೌದೌದು ಹ್ಮ್
ಹೇಗೆ ಅಂತಂದ್ರೆ ಇವಾಗ ಅಂಗೈನಲ್ಲಿ ಈ ಹೆಬ್ಬೆಟ್ಟು ಅನ್ನುವಂಥದ್ದು ಎಷ್ಟು ಈ ಬೆರಳಿಗೆ ಎಲ್ಲಾನು ಕೂಡ ತಾಸು ಕೊಡುತ್ತೋ, ಇದೊಂದು ಬೆಟ್ಟಿಲ್ಲ ಅಂತಂದ್ರೆ ನಾವು ಮಾಡುವ ಕೆಲಸಗಳೆಲ್ಲಾನು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಮಾಡ್ತೀವಿ ಬಟ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗ್ಬಿಡುತ್ತೆ.
ಹ್ಮ್
ಹಾಗೆ ಮನೆ ಯಜಮಾನಗೆ ಈ ಶನಿ ಮಹಾತ್ಮನ ದೋಷ ಅನ್ನುವಂಥ ಕಾಡ್ದಾಗ ಮನೆ ಕುಟುಂಬಸ್ಥರು ಎಲ್ಲರಿಗೂ ಕೂಡ ನಷ್ಟ ವಿಚಾರ ಅನುಭವಿಸಲೇಬೇಕಾಗುತ್ತದೆ. ಆದ ಕಾರಣದಿಂದ ಈ ಶನಿ ಮಹಾತ್ಮನ ನಷ್ಟ ಮತ್ತು ಸಾಡೆ ಸಾತಿ ಅನ್ನುವಂಥದ್ದು ಏನಿದೆಯೋ ಅದನ್ನ ಸಂಪೂರ್ಣವಾಗಿ ಭಯಪಡುವಂಥದ್ದು ಇಲ್ಲ. ಹೇಗೆ ಪರಿಹಾರ ಮಾರ್ಗ ಅಂತಂದ್ರೆ, ಏಳೂವರೆ ವರ್ಷಗಳಲ್ಲಿ ಎರಡು ವರ್ಷಗಳು ಶನಿ ಮಹಾತ್ಮ ಗ್ರಹದಿಂದ ಸ್ಥಾನದಿಂದ ಸ್ಥಾನ ಪಲ್ಲಟ ಅಂತ ಬರುತ್ತೆ. ಅಂದ್ರೆ ಮುಂದೋಗ್ಬೇಕು ಅಥವಾ ಹಿಂದೆ ಬರಬೇಕು. ಹಿಂದೆ ಬರೋ ಟೈಮ್ನಲ್ಲಿ ಅದನ್ನ ಸಂಪೂರ್ಣವಾಗಿ ಮಾಹಿತಿ ಅನ್ನುವಂಥ ಗ್ರಹ ದೋಷದಿಂದ ಏನು ಸಮಸ್ಯೆನ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ಗುರುವಿನ ಆಜ್ಞೆಯಿಂದ ಅದನ್ನ ಪರಿಹಾರ ಮಾಡ್ಕೊಂಡಾಗ ಯಾವುದೇ ರೀತಿಯಿಂದ ಏಳುವರೆ ವರ್ಷಗಳು ಶನಿ ಮಹಾತ್ಮನ ದೋಷ ಅನ್ನುವಂಥದ್ದು ಇರುತ್ತೋ ಈ ಎರಡು ವರ್ಷಗಳಲ್ಲಿ ಪರಿಹಾರ ಸಂಪೂರ್ಣವಾಗಿ ಮತ್ತೆ ಶನಿ ಮಹಾತ್ಮ ದೋಷ ನಮ್ಮ ದಶಾಭುಕ್ತಿಗಳಲ್ಲಿ ಬರದೇ ಇರೋ ರೀತಿಯಲ್ಲಿ ಮಾಡ್ಕೋಬಹುದು. ಆತ ಅಂತಹ ಪರಿಹಾರ ಮಾರ್ಗ ಅನ್ನುವಂಥದ್ದು ಕೂಡ ಸಾಡೆ ಸಾತಿನಲ್ಲಿ ನಡೆಯುವಾಗ ಈ ಎರಡು ವರ್ಷಗಳ ಕಾಲ ಖಂಡಿತವಾಗ್ಲೂ ಕೂಡ ಶನಿ ಮಹಾತ್ಮ ದೋಷ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮತ್ತೆ ಜೀವನದುದ್ದಕ್ಕೂ ಕೂಡ ಬರದೇ ಇರುವಂತಹ ಮಾರ್ಗಗಳು ಅನ್ನುವಂಥದ್ದು ಕೂಡ ಜ್ಯೋತಿಷ್ಯದಲ್ಲಿ ಇದಾವೆ.
ಶನಿ ಅಂತ ಸಂದರ್ಭದಲ್ಲಿ ಆತನ ಪ್ರಭಾವ ಹೇಗೆ ಬೇಕಾದರೂ ಇರ್ಬೋದು, ಅಂದ್ರೆ ಸಾಡೆ ಸಾತು ಇರ್ಬೋದು ಅಥವಾ ವಕ್ರದೃಷ್ಟಿ ಇರಬಹುದು ಅಂತ ನೋಡೋದಾದ್ರೆ ಅವೆರಡರ ವ್ಯತ್ಯಾಸ ತಿಳಿಸ್ಬೋದು. ಅಂದ್ರೆ ಸಾಡೆ ಸಾತ್ ಇದ್ದಾಗ ಏನಾಗುತ್ತೆ, ಶನಿ ವಕ್ರದೃಷ್ಟಿ ಬೀರಿದಾಗ ಜೀವನದಲ್ಲಿ ಯಾವ ರೀತಿ ವ್ಯತ್ಯಯ ಉಂಟಾಗ್ಬೋದು ಅಂತ.
ಈ ವಕ್ರದೃಷ್ಟಿ ಯಾವಾಗ ಗೊತ್ತಾಗುತ್ತೆ ಅಂತಂದ್ರೆ ಜನ್ಮ ನಕ್ಷತ್ರದಿಂದ ಮತ್ತು ಜನ್ಮ ಕುಂಡಲಿಯಿಂದ ಗೊತ್ತಾಗುತ್ತದೆ. ಮತ್ತು ಪ್ರತಿ ತಿಂಗಳಲ್ಲೂ ಕೂಡ ಆಗುವಂತಹ ಬದಲಾವಣೆಗಳು, ಗ್ರಹಗಳ ಬದಲಾವಣೆಗಳು ಅನ್ನುವಂಥದ್ದು ಏನು ಇರುತ್ತೋ ಈ ಪ್ರತಿಯೊಂದು ಗ್ರಹಗಳು ನಮ್ಮಲ್ಲಿರುವ ನವಗ್ರಹಗಳಿಗೂ ನವರಂಧ್ರಗಳಿಗೂ ಸಂಬಂಧಪಡುವಂಥದ್ದು. ಹೀಗೆ ಎಲ್ಲಿ ಯಾವ ಗ್ರಹ ವೀಕ್ ಆಗಿದೆ ಮತ್ತು ವಕ್ರದೃಷ್ಟಿಯಿಂದ ಹೇಗೆ ನಮ್ಮನ್ನ ನಮ್ಮ ಲಗ್ನವನ್ನು ನೋಡ್ತಾ ಇದೆ, ವಕ್ರದೃಷ್ಟಿ ಹೇಗೆ ಕಂಡುಹಿಡಿತೀವಿ, ಶನಿ ಮಹಾತ್ಮ ನಮ್ಮ ಲಗ್ನವನ್ನು ಯಾವ ದೃಷ್ಟಿಕೋನದಿಂದ ನೋಡ್ತಾ ಇದ್ದಾನೆ ಅನ್ನುವಾಗ ನಮಗೆ ಕಂಡು ಬರುತ್ತದೆ. ಹಾಗೆ ನಮಗೆ ಈ ನವಗ್ರಹಗಳಿಂದ ಮತ್ತು ನವರ ನವರಂಧ್ರಗಳಿಗೂ ಸಂಬಂಧಪಡುವಂತೆ ನಮ್ಮ ಜೀವನದ ಅಂಶವನ್ನು ಕುಗ್ಗಿಸುತ್ತದೆ. ಕುಗ್ಗಿಸುವಂತಹ ಮಾರ್ಗ ಈ ವಕ್ರ ದೃಷ್ಟಿಯಿಂದ ಅಂತ ಬರ್ತೈತೆ. ಸಾಡೆ ಸಾತಿಯಿಂದ ಬರುವಂತಹ ನಷ್ಟಗಳು ಆ ಏಳೂವರೆ ವರ್ಷಗಳನ್ನು ಕೂಡ ಅನುಭವಿಸ್ಬೇಕಾಗಿರುವಂತಹ ಫಲಾಫಲಗಳು ಏನಿರ್ತೈತೋ, ಹಣ ಹಣಕಾಸು ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಪ್ರಯಾಣ ವಿಷಯದಲ್ಲಾಗಿರ್ಬೋದು, ತೀರ್ಥ ಶನಿ ಮಹಾತ್ಮನ ನಷ್ಟ ವಿಷಯ ಅನ್ನುವಂಥದ್ದು ಬಂದಾಗ, ಸಾಡೆ ಸಾತಿ ಬಂದಾಗ ತೀರ್ಥಯಾತ್ರೆಗಳಿಗೆ ಹೋದ್ರೂ ಕೂಡ ನಮಗೆ ಲಭಿಸಲ್ಲ, ಫಲ ಲಭಿಸಲ್ಲ. ಏಕಂತಂದ್ರೆ ಆಗ್ಲೇ ಹೇಳಿದೆ, ಶನಿ ಮಹಾತ್ಮನ ಕಾಟದಿಂದ ದೇವ ದೇವತೆಗಳೇ ಅದ್ರ ಅಲ್ಲಾಡ್ಬಿಡ್ತಾರೆ. ಆಗಿರುವಾಗ ಶನಿ ಮಹಾತ್ಮನ ದೋಷ ಅನ್ನುವಂಥದ್ದು ಇದ್ದಾಗ ಕಾಶಿಗೆ ಹೋದ್ರೂ ಕರ್ಮ ತೀರಲ್ಲ ಅನ್ನುವಂಥದ್ದು ಒಂದು ಗಾದೆ ಇದೆಯಲ್ಲ, ಈ ಒಂದು ಮೂಲ ಉದ್ದೇಶದಿಂದನೂ ಕೂಡ ಪೂರ್ವಜರು ಬರೆದಿಟ್ಟಿದ್ದಾರೇನೋ ಇರಬಹುದು.
ಗುರುಗಳೇ, ಹೌದು, ನೀವು ಹೇಳಿದ ಹಾಗೇನೆ ಶನಿ ಮಹಾತ್ಮ ಅಂದ ಸಂದರ್ಭದಲ್ಲಿ ಪರಿಹಾರ ಕ್ರಮಗಳು ಅಂದಾಗ ಎಳಬತ್ತಿ ಹಚ್ಚುವಂಥದ್ದು ಅಥವಾ ದೇವಸ್ಥಾನದಲ್ಲಿ ವಿಶೇಷವಾದಂಥ ಶನಿ ಮಹಾತ್ಮನ ದೇವಸ್ಥಾನದಲ್ಲೇ ಪೂಜೆ ಮಾಡಿಸುವಂಥದ್ದು, ಇಂಥ ಪ್ರಕ್ರಿಯೆಗಳನ್ನು ಮಾಡಿರ್ತಾರೆ. ಆದ್ರೂ ಕೂಡ ಅವ್ರ ಸಮಸ್ಯೆಯಿಂದ ಮುಕ್ತರಾಗೋದಿಲ್ಲ ಅಂತ ಹೇಳಿದ್ರೆ ಇನ್ನೂ ದೋಷ ಇದೆ ಅಂತ ಅನ್ಕೊಳ್ಬೇಕಾ, ಪದ್ಧತಿ ಸರಿ ಇಲ್ಲ ಅಂತ ಅನ್ಕೊಳ್ಬೇಕಾ?
ಅಂದ್ರೆ ದೋಷ ಅನ್ನುವಂಥದ್ದು ಖಂಡಿತವಾಗ್ಲೂ ಇರುತ್ತೆ. ಅದನ್ನ ಯಾವ ರೂಪದಲ್ಲಿ ಅಂದ್ರೆ ಎಷ್ಟರ ಮಟ್ಟಿಗೆ ಅದನ್ನ ಪರಿಪಾಲನೆ ಮಾಡ್ತಾ ಇದೀವಿ ಮತ್ತು ಶ್ರದ್ಧಾ ಭಕ್ತಿಯಿಂದ ನಾವು ಮಾಡ್ತಾ ಇದೀವಿ ಅನ್ನುವಂಥದ್ದು ಇಂಪಾರ್ಟೆಂಟು. ಮತ್ತು ಯಾವ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಶನಿ ಮಹಾತ್ಮ ಅಲ್ಲಿ ನೆಲೆ ಊರಿದ್ದಾನ ಇಲ್ವ, ಆ ದೇವಸ್ಥಾನದ ಆ ದೇವಸ್ಥಾನದ ಪ್ರಾಮುಖ್ಯತೆ ಮತ್ತು ಶನಿ ಮಹಾತ್ಮನ ಭಗವಂತನ ಆಶೀರ್ವಾದ ಎಷ್ಟರ ಮಟ್ಟಿಗೆ ಅಲ್ಲಿ ಪ್ರಭಾವ ಬೀರಿದೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟು. ನಾವು ಯಾವುದೇ ದೇವಸ್ಥಾನಕ್ಕೆ ಹೋದಾಗ್ಲೂ ಅಥವಾ ನಮ್ಮ ಮನೆಗೆ ಆಕಸ್ಮಿಕವಾಗಿ ಯಾರಾದ್ರೂ ವಿಶೇಷವಾದ ವ್ಯಕ್ತಿ ಬಂದಾಗ ನಾವೇನಂತೀವಿ, ಹಬ್ಬ ನಿಮ್ಮನ್ನೇ ನೆನ್ಸ್ಕೊತಾ ಇದ್ವಿ, ನೂರು ವರ್ಷ ಆಯ್ಸು ಅಂತ ಹೇಳ್ತೀವಿ. ಹಾಗೆ ನಮಗೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ನಮ್ಮಲ್ಲಿ ಕಲ್ಮಶಗಳು ಇಲ್ಲದೆ ಹೋದಾಗ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ಕೂಡ ಒಂದು ರೋಮಾಂಚನ ಆಗುತ್ತೆ. ಒಂದು ಅಲ್ಲಿಯ ಒಂದು ಶಕ್ತಿ ನಮಗೆ ಕನೆಕ್ಟ್ ಆದಾಗ ಒಂದು ನಮ್ಮ ಆಲೋಚನೆಗಳಲ್ಲಿ ಒಂದು ವಿಸ್ಮಯ ಅನ್ನುವಂಥದ್ದು ಆಗುತ್ತೆ. ಹಾಗೆ ಶನಿ ಮಹಾತ್ಮ ದೇವಸ್ಥಾನ ಅನ್ನುವಂಥದ್ದು ಎಲ್ಲಾ ದೇವಸ್ಥಾನಗಳಲ್ಲೂ ಶನಿ ಮಹಾತ್ಮನ ಪವರ್ ಇದೆ ಅನ್ನುವಂಥದ್ದು ಕೆಲವು ದೇವಸ್ಥಾನಗಳಲ್ಲಿ ಸ್ವಲ್ಪ ತಕ್ಕ ಮಟ್ಟಿಗೆ ಇರುತ್ತೆ, ಕೆಲವು ದೇವಸ್ಥಾನ ತುಂಬಾ ದೇವಸ್ಥಾನಗಳಲ್ಲಿ ಇರುತ್ತೆ, ಕೆಲವು ದೇವಸ್ಥಾನಗಳಲ್ಲಿ ಇರಲ್ಲ. ಎಲ್ಲಿ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಇಂಥ ಜಾಗದಲ್ಲಿ ನನಗೆ ಪರಿಹಾರ ಮಾರ್ಗ ಸಿಕ್ಕಿಲ್ಲ ಅಂತಂದವರಿಗೆ ವಿಶೇಷವಾಗಿ ಶನಿ ಮಹಾತ್ಮನಿಗೆ ಸಂಬಂಧಪಟ್ಟಂತಹ ತಾರೆ ಮರ ಅಂತ ಬರುತ್ತೆ. ಆ ತಾರೆ ಮರಕ್ಕೆ ಶನಿ ಮಹಾತ್ಮನ ಪವರ್ ಎಷ್ಟಿದೆಯೋ ಅದರ ಹತ್ತು ಪಟ್ಟಷ್ಟು ಕೂಡ ಆ ಮರಕ್ಕೆ ಅನ್ನುವಂಥದ್ದು ಇರುತ್ತೆ. ಆ ಮರಕ್ಕೆ ಶಾಸ್ತ್ರೋಕ್ತವಾಗಿ ಸಾಂಪ್ರದಾಯಿಕವಾಗಿ ಅಂತಂದ್ರೆ ವಿಶೇಷವಾಗಿ ಬಿಳಿ ಅನ್ನವನ್ನು ಸಂಪೂರ್ಣವಾಗಿ ಏನನ್ನು ಕೂಡ ಹಾಕಬಾರದು, ಅದಕ್ಕೆ ಪೂರ್ತಿ ಸಪ್ಪೆ ಆಗಿರ್ಬೇಕು.
ಬಿಳಿ ಅನ್ನ
ಸಪ್ಪೆ ಆಗಿದ್ಕೊಂಡು ಆ ಅನ್ನವನ್ನು ಅದಕ್ಕೆ ಬುಡಕ್ಕೆ ಇಟ್ಟು ನಮಸ್ಕಾರ ಮಾಡುವಂಥದ್ದು. ಮತ್ತು ವಿಶೇಷವಾಗಿ ಎಳ್ಳು, ಕಪ್ಪು ಅಥವಾ ಬಿಳಿ ಎಳ್ಳು ಯಾವ್ದಾದ್ರು ಯೂಸ್ ಮಾಡ್ಬೋದು. ಹೆಚ್ಚು ಕಪ್ಪು ಎಳ್ಳು ಯೂಸ್ ಮಾಡಿದ್ರೆ ಶನಿ ಮಹಾತ್ಮನಿಗೆ ತುಂಬಾ ಪ್ರಿಯ. ಆ ಎಳ್ಳನ್ನು ಬಿಳಿ ಬಟ್ಟೆನಲ್ಲಿ ಕಟ್ಟಿಟ್ಟು ಬತ್ತಿಗಳನ್ನು ಮಾಡಿ ಯಾವ ನಕ್ಷತ್ರದವರಿಗೆ ಅಂದ್ರೆ ಯಾರಿಗೆ ಶನಿ ಮಹಾತ್ಮನ ದೋಷ ಅನ್ನುವಂಥದ್ದು ಇರುತ್ತದೋ ಆ ರಾಶಿಯವರು ನಕ್ಷತ್ರದಿಂದಾನೇ ಸ್ಟಾರ್ಟ್ ಮಾಡಬೇಕು. ಆ ನಕ್ಷತ್ರ ಕಂಪ್ಲೀಟ್ ಆಗೋವರೆಗೂ ಅಂದ್ರೆ ಒಂದು ತಿಂಗಳ ಗ್ಯಾಪ್ ಇರುತ್ತದೆ. ಈ ಒಂದು ತಿಂಗಳಲ್ಲಿ ಸಾಧ್ಯವಾದಷ್ಟು ಯಾವ ರಾಶಿ ನಕ್ಷತ್ರದವರಿಗೆ ಶನಿ ಮಹಾತ್ಮನ ದೋಷ ಅನ್ನುವಂಥದ್ದು ಇರುತ್ತದೋ ಆ ನಕ್ಷತ್ರದಿಂದ ನಕ್ಷತ್ರ ಮುಗಿಯೋವರೆಗೂ ಕೂಡ ಆ ತಾರೆ ಮರಕ್ಕೆ ನಮಸ್ಕಾರ ಮಾಡುವಂಥದ್ದು ಮತ್ತು ಈ ಬಿಳಿ ಅನ್ನವನ್ನು ಕೂಡ ನೈವೇದ್ಯವಾಗಿ ಇಡುವಂಥದ್ದು ಮತ್ತು ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು, ಈ ಕಾರ್ಯವನ್ನು ಮಾಡ್ತಾ ಬಂದಾಗ ಅವರಿಗೆ ಇರುವಂತಹ ಶನಿ ಮಹಾತ್ಮನ ಸಾಡೆ ಸಾತಿ ದೋಷ ಅನ್ನುವಂಥದ್ದು ಏನಿದೆಯೋ ಮತ್ತು ದೇವಸ್ಥಾನಗಳಲ್ಲಿ ಸಿಗದೇ ಇರುವಂತಹ ಪ್ರಾಮುಖ್ಯತೆ ಬಲ ಅನ್ನುವಂಥದ್ದು ಪ್ರಕೃತಿಯ ಧರ್ಮದಿಂದ ಈ ತಾರೆ ಮರದಿಂದ ನಮಗೆ ಖಂಡಿತವಾಗ್ಲೂ ನಮಗೆ ಫಲ ಅನ್ನುವಂಥದ್ದು ಸಿಗುತ್ತದೆ.
ಗುರುಗಳೇ, ಮನೆ ಅಂದ ಸಂದರ್ಭದಲ್ಲಿ ನೀವು ಹಲವಾರು ವಿಚಾರಗಳನ್ನ ಈಗಾಗಲೇ ಉಲ್ಲೇಖ ಮಾಡಿದ್ರಿ. ಕೆಲವೊಬ್ರು ತಮ್ಮ ಮನೆ ಬಗ್ಗೆ ತಾವೇ ಮಾತಾಡ್ದ, ಅಯ್ಯೋ ದಾರಿದ್ರ್ಯಗೇನು ನಮ್ಗೆ ಕಡಿಮೆ ಇಲ್ಲ, ಬೇಕಾದಷ್ಟು ದಾರಿದ್ರ್ಯ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ರೋಸ್ ಹೋಗಿರ್ತಾರೆ ಮನೆಯ ಸಮಸ್ಯೆಯಿಂದ. ಹಾಗಾಗಿ ಮನೆಯಲ್ಲಿ ವಿರಸ ಇರ್ಬೋದು, ಅಥವಾ ಮಕ್ಕಳಾಗಿಲ್ಲ ಅನ್ನುವಂಥ ಸಮಸ್ಯೆ ಇರ್ಬೋದು, ದಾಂಪತ್ಯದಲ್ಲಿ ಕಲಹ ಅನ್ನೋದಿರ್ಬೋದು, ಅಥವಾ ಅತ್ತೆ ಸೊಸೆ, ಈ ಥರದ ಬೇಕಾದಷ್ಟು ಕುಟುಂಬ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆ, ಇವೆಲ್ಲ ಎದುರಿಸೋದಕ್ಕೆ ಕಾರಣ ಏನು, ಎಲ್ಲಿ ವ್ಯತ್ಯಾಸ ಆಗಿರುತ್ತೆ ಅಂತ ಹೇಳಿ?
ಮುಖ್ಯವಾಗಿ ದರಿದ್ರ ಅನ್ನುವಂಥದ್ದು ಎಲ್ಲಿಂದ ಬರುತ್ತದೆ ಅಂತಂದ್ರೆ, ಹೇಗೆ ನಮ್ಮ ಜನಪದದಲ್ಲಿ ಹಾಡಿಕೆ ಮಾತುಗಳು ಅಂತಂದ್ರೆ ಬಾಯಲ್ಲಿ ನಾಲ್ಕು ಜನ ನಾಲ್ಕು ತರ ಮಾತಾಡಿದ್ರೆ ಎಷ್ಟೇ ಒಂದು ಉನ್ನತವಾದ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿನೂ ಕೂಡ ಡೌನ್ ಬಂದ್ಬಿಡ್ತಾನೆ. ಹೀಗೆ ನಮ್ಮಲ್ಲಿ ಇರುವಂತಹ ಕೆಲವು ಹವಗುಣಗಳಿಂದ ಸಣ್ಣ ಪುಟ್ಟ ತಪ್ಪುಗಳೇ ಪ್ರತಿಯೊಬ್ಬ ಮನ ನರಜೀವಿ ಅಂತಂದಾಗ ಸಮಸ್ಯೆಗಳು ಇದ್ದೇ ಇರ್ತವೆ. ಅದರಲ್ಲೂ ವಿಶೇಷವಾಗಿ ನೋಡೋರ ದೃಷ್ಟಿಕೋನ ಹೇಗಿರುತ್ತದೋ, ಹೀಗೆ ಶನಿ ಮಹಾತ್ಮನಿಗೆ ಎಕ್ಸಾಂಪಲ್ ಕೊಟ್ಟಾಗ ವಕ್ರ ದೃಷ್ಟಿಯಿಂದ ನೋಡಿದಾಗ ಎಲ್ಲಾ ಗ್ರಹಗಳನ್ನು ಕೂಡ ನಷ್ಟವನ್ನು ಅನುಭವಿಸ್ತಾರೆ. ಹಾಗೆ ನಮ್ಮ ಮೇಲೆ ವಕ್ರ ದೃಷ್ಟಿ ಅನ್ನುವಂಥದ್ದು ಬೇರೆಯವ್ರ ಕಡೆಯಿಂದ ಬಂದಾಗ, ದೃಷ್ಟಿ ದೋಷ ಅನ್ನುವಂಥದ್ದು ಬಂದಾಗ ನಮಗೆ ದರಿದ್ರ ದೋಷ ಅನ್ನುವಂಥದ್ದು ಕಂಡು ಬರ್ತೈತೆ. ಆ ಒಂದು ದರಿದ್ರ ದೋಷ ಮನೆ ಕುಟುಂಬದವರು ಎಲ್ಲರಿಗೂ ಕೂಡ ಕೆಲವು ಟೈಮ್ನಲ್ಲಿ ಬಂದಂತಹ ಗಳಿಗೆ ಹೋದಂತಹ ಗಳಿಗೆ ನಷ್ಟ ವಿಚಾರದಿಂದ ಅನ್ನುವಂಥದ್ದು ಅನುಭವಿಸ್ಬೇಕಾಗುತ್ತೆ. ಇದಕ್ಕೆ ತಕ್ಕಂತೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಪಂಚಜನ್ಯ ಅಂದ್ರೆ ಶಂಕು, ವಿಷ್ಣುವಿಗೆ ಸಂಬಂಧಪಡುವಂತಹ ವಿಶೇಷವಾದ ಪಂಚಜನ್ಯ ಶಂಕುವನ್ನು ತಂದು ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ಅದನ್ನು ಪೂಜೆ ಪುನಸ್ಕಾರವಾಗಿ ಮನೆಯಲ್ಲಿ ಇಟ್ಕೊಂಡ್ರೆ ಸಾಕು, ಅವು ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ನಮ್ಮಲ್ಲಿ ಮನೆಯಲ್ಲಿ ಕುಟುಂಬದಲ್ಲಿ ಇರುವಂತಹ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಎಳ್ಕೊಂಡು ಒಂದು ರೂಪದಲ್ಲಿ ಎಳ್ಕೊಂಡು ಇನ್ನೊಂದು ಕಡೆ ಎಕ್ಸಿಟ್ ಮಾಡುತ್ತೆ. ಅಂದ್ರೆ ನಮಗೆ ಹೇಗೆ ಆ ಸಪ್ತ ಸ್ವರಗಳು ಕೇಳಿಸುವಾಗ ಕೊಳಲಿನಲ್ಲಿ ಒಂದು ಫಸ್ಟ್ ಹೇಗೆ ಇನ್ನು ಮಿಕ್ಕಿದ ಎಲ್ಲಾ ಸ್ವರಗಳನ್ನು ಕೂಡ ನುಡಿಸಬಹುದು, ಹಾಗೆ ನಮ್ಮ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿಯನ್ನ ಎಳ್ಕೊಂಡು ಪಂಚಜನ್ಯ ಅನ್ನುವಂಥದ್ದು ಏನಿರುತ್ತೋ ಸಂಪೂರ್ಣವಾಗಿ ಆ ಶಂಕುನಲ್ಲಿ ಕೆಟ್ಟ ಅಂಶಗಳನ್ನ ಹಿಡಿದಿಟ್ಕೊಂಡು ಒಳ್ಳೆದನ್ನ ಬಿಡೋದಕ್ಕೆ ಈ ಮುಖ್ಯವಾಗಿ ಶಂಕುವಿನಲ್ಲಿ ಒಂದು ಪ್ರಾಮುಖ್ಯತೆಯನ್ನು ಕೊಡಬಹುದು. ಎರಡನೇದಾಗಿ ಕಷ್ಟ ಕಾರ್ಪಣ್ಯಗಳು ಕುಟುಂಬದಲ್ಲಿ ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತೈತೆ. ಹೇಗೆ ಅಂತಂದ್ರೆ ಮಕ್ಕಳಲ್ಲಿ ವಿದ್ಯಾಭ್ಯಾಸ, ಸಾಲ ಬಾಧೆ ಬರುವಂಥದ್ದು ಈ ಯಾವುದರಿಂದ ನಮಗೆ ದರಿದ್ರ ದೋಷದಿಂದ.
ಹ್ಮ್
ಈ ದರಿದ್ರ ಏ ದರಿದ್ರ ಮುಂಡೆವಪ್ಪ ಅಂತ ಅಂದ್ಬಿಟ್ಟು ಬೈತಾ ಇರ್ತಾರೆ ಸರ್ವೇ ಸಾಮಾನ್ಯವಾಗಿ.
ಹ್ಮ್ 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 ಹೌದು ಹೌದು
ಈ ಒಂದು ಅವಾಚ್ಯ ಶಬ್ದಗಳಿಂದ ಮನೆಯಲ್ಲಿ ಇರುವಂತಹ ಒಂದು ಒಳ್ಳೆ ಗುಣಗಳನ್ನು ಕೂಡ ಆಟೋಮೆಟಿಕ್ ಆಗಿ ಕುಗ್ಗಿಸ್ಬಿಡುತ್ತದೆ.
ಹೌದು, ಕಳ್ಕೊಂಡ್ಬಿಡ್ತೀವಿ.
ಈಗ ನಾವು ಜನರಲ್ ಆಗಿ ಮಾತಾಡ್ಬೇಕಂತಂದ್ರೆ ಒಬ್ಬ ಕಳ್ಳನ್ನ ಕಳ್ಳ ಅಂತಂದ್ರೆ ನೋವು ಜಾಸ್ತಿ ಅಂತೆ, ಇನ್ನೂ ಏನಾದರೂ ಇವ್ನು ಮಾಡ್ಬೇಕೇ ಅಂತ ಅನ್ಸುತ್ತೆ.
ಹೌದು. ಹಾ
ಅದು ಎಂಥವನಾದ್ರೂ ಕೂಡ ದುಷ್ಟನೇ ಆಗಿದ್ರು ಕೂಡ ಅವನ್ನ ಏಯ್ ನೀನು ಸೂಪರಪ್ಪ, ತುಂಬ ಅದ್ಭುತ ನಿನ್ನ ತಿಳುವಳಿಕೆ ಒಂದು ಅಂತಂದ್ರೆ ಅವನಲ್ಲಿರೋ ಒಂದು ಕೆಟ್ಟ ಗುಣನೂ ಕೂಡ ತೋರಿಸ್ಕೊಳ್ದಿರ ಒಳ್ಳೇದನ್ನೇ ಮಾಡಿಕೊಂಡು ಈ ಕೆಟ್ಟದನ್ನ ನಶಿಸೋದಕ್ಕೆ ಪ್ರಯತ್ನ ಪಡ್ತಾನಂತೆ.
ಹ್ಮ್ ಹ್ಮ್ ಹೌದೌದು, ನಿಜ ನಿಜ. ಹ್ಮ್
ಹೀಗೆ ನಮ್ಮಲ್ಲೇ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಇರುವಂತಹ ಅಡಚಣೆಗಳು, ಚಂಚಲವಾದ ಮನಸ್ಥಿತಿಗಳನ್ನು ನಮಗೆ ಪರಿಹಾರ ಮಾರ್ಗಗಳು ಕಂಡುಹಿಡ್ಕೊಳ್ಳುವಂಥದ್ದು ಮತ್ತು ನಿದ್ದೆನಲ್ಲಿ ಆಗ್ತಾ ಇರುವಂತಹ ಅವಘಡಗಳನ್ನು ನಷ್ಟ ವಿಚಾರದಿಂದ ಕೆಲವರಿಗೆ ಎಷ್ಟೇ ನಿದ್ದೆ ಬರ್ತಾನೆ ಇರೋದಿಲ್ಲ.
ಹ್ಮ್ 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 ಹೌದು
ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಆರೋಗ್ಯವಾಗಿದ್ದೀವಿ, ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ರು ಕೂಡ ನಿದ್ದೆನೇ ಬರ್ತಾ ಇಲ್ಲ ಸ್ವಾಮಿ, ನಮಗೆ ನಿದ್ದೆ ಬರೋ ರೀತಿ ನಮಗೆ ಮೆಡಿಸಿನ್ ಕೊಡಿ, ಏನಾದ್ರು ಗೊತ್ತಿದ್ರೆ ಹೇಳ್ಕೊಡಿ ಅಂತಂತೀವಿ.
ಹೌದೌದು, ನಿಜ ನಿಜ. ಹ್ಮ್
ಆರೋಗ್ಯ ಮಾಡಿದ್ರು ಸಾರಿ ಯೋಗ ಮಾಡಿದ್ರು ಒಳ್ಳೆ ಊಟ ತಿಂದ್ರೂ ಕೂಡ ಎಲ್ಲ ರೀತಿಯಾದ ಮನೆ ಆಕ್ಟಿವಿಟಿನಲ್ಲಿ ಚೆನ್ನಾಗಿದ್ರು ಕೂಡ, ವ್ಯವಹಾರಿಕವಾಗಿ ಚೆನ್ನಾಗಿದ್ರು ಕೂಡ ನಿದ್ದೆ ಬರುತ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ನಿದ್ದೆ ಅನ್ನುವಂಥದ್ದು, ಈ ದರಿದ್ರ ಅನ್ನುವಂಥದ್ದು ಮನೆ ಕುಟುಂಬದ ಒಳಗಡೆ ಇದ್ದಾಗಲೂ ಕೂಡ ಆಗುತ್ತೆ.
ಹ್ಮ್
ಮತ್ತು ಮುಖ್ಯವಾಗಿ ಋಣಬಾಧೆ ಅನ್ನುವಂಥದ್ದು ಇರಬಾರ್ದು, ಸಾಲ ಅನ್ನುವಂಥದ್ದು ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಸಾಲ ಯಾರಿಗಿರುತ್ತದೋ ಎಂಥ ಐಶ್ವರ್ಯ ಇದ್ರೂ ಕೂಡ ನಷ್ಟವನ್ನು ಅನುಭವಿಸುವಂತಹ ಪರಿಸ್ಥಿತಿಗಳು ಈ ದರಿದ್ರ ಲಕ್ಷ್ಮಿ ಅನ್ನುವಂಥದ್ದು ಹುಡ್ಕೊಂಡು ಬರುವಂಥದ್ದು ಸಮಸ್ಯೆಗಳು ಅನ್ನುವಂಥದ್ದು ಆಗುತ್ತದೆ.
ಹ್ಮ್ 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 ಹ್ಮ್
ಇವುಗಳಿಗೆ ವಿಶೇಷವಾಗಿ ಮನೆ ಕುಟುಂಬದಲ್ಲಿ ಎಲ್ಲ ಥರದ ದರಿದ್ರ ಅನ್ನುವಂಥದ್ದು ಏನಿದೆಯೋ ಇದನ್ನು ಹೋಗಲಾಡಿಸುವುದಕ್ಕೆ ಎರಡು ನಿಂಬೆಹಣ್ಣಿಂದ ಸಂಪೂರ್ಣ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಹಿಡ್ಕೋಬಹುದು.
ಹ್ಮ್ ಹ್ಮ್ ಕೇವಲ ಎರಡು ನಿಂಬೆಹಣ್ಣು,
ಬರೀ ಎರಡೇ ಎರಡು ನಿಂಬೆಹಣ್ಣಿಂದ ಮನೆಯಲ್ಲಿ ಯಾವುದೇ ರೀತಿ ಇರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಹಿಡ್ಕೋಬಹುದು.
ಹ್ಮ್
ಹೇಗೆ ಅಂತಂದರೆ ಆ ಎರಡೂ ನಿಂಬೆಹಣ್ಣನ್ನು ಎಡಗೈನಲ್ಲಿ ಇಟ್ಟುಕೊಂಡು ಮನೆಗೂ ವಾಸ್ಕಾಲ್ ಮೇನ್ ಹೆಬ್ಬಾಗಿಲಿರುತ್ತಲ್ಲ, ಮನೆ ಮೇನ್ ಹೆಬ್ಬಾಗಿಲಿಗೂ ದಿಷ್ಟಿ ತೆಗಿಬೇಕು ಮತ್ತು ಯಾರಿಗೆ ನಷ್ಟವನ್ನು ಅನುಭವಿಸ್ತಾ ಇರ್ತಾರೋ ಅವ್ರಿಗೂ ದಿಷ್ಟಿ ತೆಗಿಬೇಕು.
ಹ್ಮ್ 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 ಹ್ಮ್
ಒಂದನ್ನು ಕಟ್ ಮಾಡಿ ಅವರ ಸ್ನಾನಕ್ಕೆ ಮುಂಚಿತವಾಗಿ ನೀರಿನಲ್ಲಿ ಹಿಂಡಿ ಆ ನೀರನ್ನು ಸ್ನಾನ ಮಾಡಬೇಕು.
ಹ್ಮ್ ದೃಷ್ಟಿ ತೆಗೆದ ಮೇಲೆ, ಹಾ, ಅದ್ರ ಒಂದು ನಿಂಬೆಹಣ್ಣು.
ದಿಷ್ಟಿ ತೆಗೆದ ನಂತರ ದಿಷ್ಟಿ ತೆಗೆದ ನಂತರ ಒಂದು ನಿಂಬೆಹಣ್ಣ ಕಟ್ ಮಾಡಿ ನೀರಿನಲ್ಲಿ ಹಾಕಿ ಅದನ್ನು ಸ್ನಾನ ಮಾಡುವಂಥದ್ದು.
ಹ್ಮ್ ಹ್ಮ್
ಇನ್ನು ಎರಡನೇ ನಿಂಬೆಹಣ್ಣ ಕಟ್ ಮಾಡಿ ಮನೆ ಬಾಗಿಲು ಮುಂದೆ ಇಡುವಂಥದ್ದು, ಆ ಕಡೆ ಈ ಕಡೆ ಇಡುವಂಥದ್ದು, ಮುಂಬಾಗಿಲು ಹೊರಗಡೆಗೆ ಇಡುವಂಥದ್ದು.
ಆ ಕಡೆ ಈ ಕಡೆ ಹ್ಮ್ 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 ಹ್ಮ್
ಅದೇ ದಿನ ರಾತ್ರಿ ಮಲಗೋಕಿನ ಮುಂಚಿತವಾಗಿ ಈ ಎರಡೂ ಹೋಳನ್ನು, ಟೋಟಲ್ ನಾಲ್ಕು ಹೋಳು, ಈ ನಾಲ್ಕು ಹೋಳನ್ನು ಎತ್ಕೊಂಡು ಹೋಗ್ಬಿಟ್ಟು ಮೂರು ದಾರಿ ಕೂಡ ಜಾಗದಲ್ಲಿರುವಂಥದ್ದು ನಮಗೆ ದಿಷ್ಟಿ ದೋಷ ಪರಿಹಾರ ಮಾರ್ಗ ಅನ್ನುವಂಥದ್ದು ಇರುತ್ತೆ.
ಹ್ಮ್ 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 ಹ್ಮ್
ಅದನ್ನು ಆ ಜಾಗದಲ್ಲಿ ಹಾಕಿದಾಗ ಈ ದೃಷ್ಟಿ ದೋಷ ಅನ್ನುವಂಥದ್ದು ನಿಂಬೆಹಣ್ಣು ಬಂದು ಅಮ್ಮ ಸಾಕ್ಷಾತ್ ಶಕ್ತಿ ಮಾತೆ ಅನ್ನುವಂಥದ್ದು ಹೋಲಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದನ್ನು ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಪ್ರಥಮ
ಹ್ಮ್ ಅಂದ್ರೆ ಯಾವುದೇ ಸಮಸ್ಯೆಗಳಿದ್ರು ಆ ವ್ಯಕ್ತಿ ಬಾಧಿಸ್ತಾ ಇದ್ರು ಕೂಡ ಈ ದೃಷ್ಟಿದೋಷ ಸ ಪದ್ಧತಿಯನ್ನು ಅನುಸರಿಸೋದ್ರಿಂದ ಎಲ್ಲಾ ಸಮಸ್ಯೆಗಳು ಮುಕ್ತ.
ಪರಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಬೇಸಿಕ್ ಇದನ್ನ.
ಹ್ಮ್ ಹ್ಮ್ ಹ್ಮ್
ಇನ್ನು ವಿಶೇಷವಾಗಿ ಇಷ್ಟೆಲ್ಲ ಮಾಡಿದ್ರೂ ಕೂಡ ಗುಡಿ ಗುಂಡಾಂತರಗಳು ತಿರುಗಿದ್ರು, ದೇವಸ್ಥಾನಗಳು ತಿರುಗಿದ್ರು, ಯಾವುದೇ ಒಂದು ಪದ್ಧತಿಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಯಾವುದನ್ನು ಕೂಡ ನಮ್ಮ ಸ್ವಾಮಿ ನಾವು ನೆನಪಿದ್ದಂಗೆ ಯಾವುದನ್ನು ಕೂಡ ಹರಕೆಗಳು ಕೂಡ ಹೊತ್ಕೊಂಡಿಲ್ಲ, ಇರೋ ಹರಕೆಗಳನ್ನೆಲ್ಲ ಪರಿಹಾರ ಮಾಡ್ಕೊಂಡಿದ್ದೀವಿ, ಆದ್ರೂ ಕೂಡ ನೋವು ಅನುಭವಿಸ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಇವುಗಳಿಗೆ ವಿಶೇಷವಾಗಿ ತೀರ್ಥ ಸ್ಥಾನಗಳು ಅಂತ ಬರ್ತೈತೆ.
ಹ್ಮ್
ಈಗ ಎಕ್ಸಾಂಪಲ್ ನಮಗೆ ಇವಾಗ ಏನು ನಡೀತಾ ಐತೆ, ಕುಂಭಮೇಳ ನಡೀತಾ ಇದೆ.
ಕುಂಭ ಹ್ಮ್
ಕೋಟ್ಯಾಂತರ ಜನಗಳು, ಲಕ್ಷಾಂತರ ಜನಗಳು ಆ ಜಾಗಕ್ಕೆ ಬರುವಂತಹ ಮೂಲ ಮಾರ್ಗ ಏನು?
ಹ್ಮ್ ಪುಣ್ಯ ಸ್ನಾನ.
ಅಲ್ಲಿರುವಂತಹ ಒಂದು ಎನರ್ಜಿ, ಪುಣ್ಯ ಸ್ನಾನ ಅಂತ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹೀಗೆ ತೀರ್ಥ ಸ್ಥಾನಗಳು, ತೀರ್ಥಕ್ಷೇತ್ರಗಳಲ್ಲಿ ತೀರ್ಥ ಸ್ನಾನಗಳು ಅನ್ನೋದು ಬರ್ತೈತೆ.
ಹ್ಮ್
ಇದನ್ನ ಕಂಪಲ್ಸರಿ ನಾವು ಆ ಜಾಗದಲ್ಲಿ ಮಾಡುವಂತಹ ತೀರ್ಥ ಸ್ನಾನ ಅನ್ನುವಂಥದ್ರಿಂದ ಮತ್ತು ಸ್ನಾನ ಆದ ನಂತರ ಪೂಜೆ ಮುಗಿಸ್ಕೊಂಡು ಅಲ್ಲಿನ ನೀರನ್ನು ಮನೆಗೆ ತಂದು ಶುಭ್ರ ಮಾಡಬೇಕು. ಮತ್ತು ಇನ್ನೂ ಸ್ವಲ್ಪ ದಿನಗಳ ಸ್ವಲ್ಪ ದಿನಗಳ ಕಾಲ ಆ ನೀರನ್ನು ಹಾಗೆ ಇಟ್ಕೋಬೇಕು ಮನೆಯಲ್ಲಿ.
ಓಕೆ ಹ್ಮ್
ಹಾಗೆ ಇಟ್ಕೊಂಡು ನಮ್ಮ ಮನೆ ಅಂಗಳದಲ್ಲಿ ಇರುವಂತಹ ಯಾವುದೇ ಗಿಡ ಆಗಿರ್ಬೋದು, ಆ ಗಿಡಕ್ಕೆ ಸ್ವಲ್ಪ ಸ್ವಲ್ಪ ಪ್ರತಿ ಮಂಗಳವಾರ ಶುಕ್ರವಾರಗಳು ಆಗ್ತಾ ಇದ್ದಾಗ ಅವುಗಳಿಗೆ ನಮ್ಮಲ್ಲಿ ಇರುವಂತಹ ನೆಗೆಟಿವ್ ಅನ್ನುವಂಥದ್ದು ಕಡಿಮೆ, ಸಂಪೂರ್ಣವಾಗಿ ಕಡಿಮೆ ಅನ್ನುವಂಥದ್ದು ಆಗುತ್ತೆ ತೀರ್ಥಸ್ಥಾನಗಳು.
ಹ್ಮ್ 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 ಹ್ಮ್
ಇದು ಬಿಟ್ಟು ಸಮುದ್ರ ಸ್ನಾನ ಅನ್ನುವಂಥದ್ದು ಬರುತ್ತೆ.
ಹ್ಮ್ ಹ್ಮ್
ಇದು ಸಮುದ್ರ ಸ್ನಾನ ಅನ್ನುವಂಥದ್ದು ನಮ್ಮ ಜನ್ಮದಲ್ಲಿ ಉಪ್ಪಿನ ಋಣ ಅನ್ನುವಂಥದ್ದು ತೀರ್ಸೋಕ್ಕಾಗೋದೇ ಇಲ್ಲ.
ನಿಜ ನಿಜ.
ಹಾಗೆ ಸಮುದ್ರ ರಾಜ ಅನ್ನುವಂಥದ್ದು ಏನಿದಾನೋ ನಮಗೆ ಆ ಸಮುದ್ರ ಸ್ನಾನದಿಂದ ಶಾಸ್ತ್ರೋಕ್ತವಾಗಿ ಮಾಡಬೇಕು.
ಹ್ಮ್
ಅದನ್ನು ಕೂಡ ವಿಶೇಷವಾಗಿ ನಮಗೆ ಗೊತ್ತಿರುವಂತಹ ಯಾವುದೇ ಒಂದು ಗುರುವಿನ ಅಂತ ಪೂಜಾರಿಗಳಿಂದ, ಮುಖ್ಯದಿಂದ, ಪಂಡಿತರಿಂದ, ಗುರುಗಳಿಂದ ಅದನ್ನ ಹೇಗೆ ಮಾಡಬೇಕು ಅನ್ನುವಂಥದ್ದು ಸಮುದ್ರ ಸ್ನಾನ ಅನ್ನುವಂಥದ್ದು ಮಾಡಿದಾಗ ನಮಗೆ ಸಂಪೂರ್ಣವಾಗಿ ಅದನ್ನ ಕುಲದೇವರ ಆರಾಧನೆಯಿಂದ ಸಂಪೂರ್ಣವಾಗಿ ಗಣ ಹೋಮದಿಂದ, ಗಣಪತಿಯ ಹೋಮದಿಂದ, ಪೂಜಾರಿಯ ಮುಖಾಂತರದಿಂದ ಆ ಸಮುದ್ರ ಸ್ನಾನ ಅಂತ ಮಾಡಿದಾಗ ನಮ್ಮಲ್ಲಿ ಇರುವಂತಹ ಎಷ್ಟೇ ಒಂದು ನೆಗೆಟಿವ್ ಎನರ್ಜಿ ಸಮಸ್ಯೆಗಳು ಅನ್ನುವಂಥದ್ದನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಹಿಡ್ಕೋಬಹುದು.
ಹ್ಮ್ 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 ಓಕೆ.
ವಿಶೇಷವಾಗಿ ಈ ಗಣಹೋಮ ಅನ್ನುವಂಥದ್ದು ಮಾಡಿದಾಗ ಅಗ್ನಿಗೆ ನಮಸ್ಕಾರ ಮಾಡುವಂಥದ್ದು ಮತ್ತು ಸೂರ್ಯನಿಗೆ ನಮಸ್ಕಾರ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೂರ್ಯ ಮಹಾತ್ಮನಿಗೆ ನಮಸ್ಕಾರ ಮಾಡಿ, ಅಗ್ನಿಗೆ ನಮಸ್ಕಾರ ಮಾಡಿ, ಅಲ್ಲಿ ವಿಶೇಷವಾಗಿ ನಾವು ಪಠಿಸಲೇಬೇಕಾದಂತಹ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರೇಯಂ ಬಲಂ ಆಯುಷ್ಯಂ ತೇಜಾಂ ಆರೋಗ್ಯಂ ದೇಹಿಮೆ ಅವ್ಯವಾಹನಂ ಅಂತಂದರೆ ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ವಿದ್ಯಾದಲ್ಲಿ, ಆರೋಗ್ಯದಲ್ಲಿ ಮತ್ತು ಮಾನಸಿಕವಾಗಿ, ದೈಹಿಕವಾಗಿ ನಮ್ಮ ಇಂದ್ರಿಯಗಳು ಅಂತಂದರೆ ನಮ್ಮ ಇಂದ್ರಿಯಗಳು ಯಾವಾಗಲೂ ಕೂಡ ಆಕ್ಟಿವ್ ಇಟ್ಕೊಳ್ಳೋದಕ್ಕೆ ಮತ್ತು ನಮ್ಮ ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ಬೆಳಕು ಅಂತಂದರೆ ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನೊಂದು ಬೆಂದುತ್ತಾ ಇರುವಂತಹ ಮನೆಯಲ್ಲಿರುವಂತಹ ದರಿದ್ರವನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಈ ಎರಡು ಕಾರ್ಯಗಳನ್ನು ಮಾಡಿದಾಗ ನಮ್ಮ ಕಡೆಯಿಂದನೂ ಕೂಡ ವಿಶೇಷವಾಗಿ ಅದಕ್ಕೆ ತಕ್ಕಂತೆ ತಡೆ ಆಗಿರ್ಬೋದು, ಅಥವಾ ದಿಷ್ಟಿ ದೋಷಗಳು ತೆಗೆಯುವಂಥದ್ದಾಗಿರುವಂಥದ್ದು, ಮನೆ ವಾಸ್ತುಗೆ ಸಂಬಂಧಪಡುವಂತಹ ಕುಬೇರು ಮೇರು ಮಂತ್ರ ಅನ್ನುವಂಥದ್ದು ಬರುತ್ತದೆ, ಅದನ್ನು ಮಾಡಿಸುವಂಥದ್ದಾಗಿರ್ಬೋದು.
ಹ್ಮ್ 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 ಹ್ಮ್
ಮನೆಗೆ ಸಂಬಂಧಪಟ್ಟಂಗೆ ಅಷ್ಟಮಂಗಳ ಅಂಥದ್ದು ಬರುತ್ತದೆ, ಅಷ್ಟ ದರಿದ್ರ ಪೂಜೆ ಅನ್ನುವಂಥದ್ದು ಬರುತ್ತದೆ, ಅದನ್ನು ಪರಿಹಾರ ಮಾಡಿಕೊಳ್ಳುವಂಥದ್ದು.
ಹ್ಮ್
ಈ ಎಲ್ಲ ಥರದಲ್ಲೂ ಕೂಡ ಸಾಧ್ಯವಾದಷ್ಟು ಮಾಡಿಕೊಂಡಾಗ ನಂಬಿಕೆಗಳು, ಅಪನಂಬಿಕೆಗಳು, ಮೂಢನಂಬಿಕೆಗಳು ಅದು ಬೇರೆ.
ಹ್ಮ್
ಮಾಡಲೇಬೇಕಾದಂತಹ ಕೆಲವು ನಿರ್ಧಾರಗಳಿದ್ದಾವೆ, ಅದನ್ನು ಪರಿಪಾಲನೆ ಮಾಡಿದಾಗ ನಿಮಗೆ ಖಂಡಿತವಾಗಲೂ ಕೂಡ ಅಕ್ಷರ ಸಹ ಭಗವಂತ ಇದ್ದಾನೆ ಅಂತ ನಂಬಿದ್ರೆ ಗುರುವಿನ ಆಜ್ಞೆ ಮುಖಾಂತರದಿಂದ ನಿಮ್ಮ ಪರಿಹಾರಗಳನ್ನು, ನಿಮ್ಮ ಕಷ್ಟಗಳನ್ನು, ದರಿದ್ರಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೂ ಕೂಡ ಇದೊಂದು ಸೂಕ್ತ ಪರಿಹಾರ ಮಾರ್ಗ ಅಂತ ತಿಳಿಸ್ಕೊಡ್ಬೋದು.
ಹ್ಮ್ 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 ಗುರುಗಳೇ, ಇಂಥ ಸಮಸ್ಯೆಗಳಾಗ್ತಿದ್ದಾಗ ಅಂದ್ರೆ ಮನೆ ಯಜಮಾನ ಮಾಡ್ಬೇಕಾಗತ್ತಾ ಅಥವಾ ಮನೆ ಯಜಮಾಂತಿ ಅಥವಾ ಗಂಡ ಹೆಂಡತಿ ಆ ಥರ?
ಆ್ಯಕ್ಚುಲಿ ಇಬ್ಬರೂ ಮಾಡಬೇಕು, ಕುಟುಂಬ ಸಮೇತ ಇಬ್ಬರೂ ಕೂಡ ಗಂಡ ಹೆಂಡತಿ ಕೂತ್ಕೊಂಡು ಈ ಪೂಜೆಗೆ ಕೂತ್ಕೊಂಡು ನಾವು ಹೇಳ್ಕೊಟ್ಟಂತಹ ಪದ್ಧತಿಗಳನ್ನ ಮಾಡುವಂಥದ್ದು ಮತ್ತು ತೀರ್ಥ ಸ್ನಾನಗಳಿಗೆ ಮತ್ತು ಸಮುದ್ರ ಸ್ನಾನಗಳಿಗೆ ಎಲ್ಲರೂ ಕೂಡ ಹೋಗ್ಬೋದು.
ಹಾ ಹಾ ಹ್ಮ್ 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 ಹ್ಮ್
ಅದನ್ನು ಶಾಸ್ತ್ರೋಕ್ತವಾಗಿ ಮನೆ ಕುಟುಂಬ ದೇವರಿಗೆ ಎಲ್ಲರೂ ಕೂಡ ಹೋಗಿ ಅದನ್ನು ಶಾಸ್ತ್ರೋಕ್ತವಾಗಿ ತಂದು ಅಲ್ಲಿನ ತೀರ್ಥವನ್ನು, ನೀರನ್ನು ತಂದು ತಿರ್ಗಾ ಮನೆ ಒಳಗಡೆನೂ ಇಟ್ಟುಕೊಂಡು ಇಷ್ಟು ದಿನಗಳ ಕಾಲ ಅನ್ನುವಂಥದ್ದು ಇರುತ್ತೆ, ಅಷ್ಟು ದಿನಗಳನ್ನು ಕೂಡ ಉಪಯೋಗಿಸ್ಬೇಕು, ಮನೆ ಪ್ರೋಕ್ಷಣೆ ಮಾಡಬೇಕು.
ಹ್ಮ್ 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 ಹ್ಮ್
ಮತ್ತು ನೀರಿಗೂ ಕೂಡ ಮನೆ ಅಂಗಳದಲ್ಲಿರುವಂತಹ ಗಿಡಗಳಿಗೂ ಹಾಕ್ತಾ ಇದ್ದಾಗ ಅಲ್ಲಿನ ಆಟೋಮೆಟಿಕ್ ಒಂದು ಗುಡ್ ಎನರ್ಜಿ ಅನ್ನುವಂಥದ್ದು ಬರುತ್ತೆ, ದರಿದ್ರ ಪರಿಹಾರ ಅನ್ನುವಂಥದ್ದು ಮಾರ್ಗ ಕಂಡುಹಿಡ್ಕೋಬಹುದು.
ಹ್ಮ್ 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 ಗುರುಗಳೇ, ಇದನ್ನ ಅಂದ್ರೆ ಅಮಾವಾಸ್ಯೆ ದಿವಸ ಮಾಡಬೇಕು ಅಥವಾ ಯಾವುದಾದ್ರೂ ಪರ್ಟಿಕ್ಯುಲರ್ ಮುಹೂರ್ತದಲ್ಲಿ ಮಾಡಬೇಕು ಅಂತಿದ್ಯಾ ಅಥವಾ ಯಾವುದೇ ವಾರದಲ್ಲಿ ಮಾಡಬಹುದಾ ಹೆಂಗೆ?
ಯಾವುದೇ ಒಂದು ಶುಭವನ್ನು ಸ್ಟಾ ಸ್ಟಾರ್ಟ್ ಮಾಡಬೇಕಾದ್ರೆ, ಒಂದು ಒಳ್ಳೆ ಕಾರ್ಯ ಮಾಡಬೇಕಾದ್ರೆ ಯಾವುದೇ ಒಂದು ಲಗ್ನಗಳನ್ನು ನೋಡುವಂಥದ್ದಾಗಲಿ, ರಾಶಿ ನಕ್ಷತ್ರಗಳ ಆಧಾರದ ಮೇಲೆ ಒಂದು ರಾಹುಕಾಲ, ಗುಳಿಕಾಲ, ಯಮಗಂಟ ಕಾಲ ನೋಡುವಂಥದ್ದಾಗಲಿ ಖಂಡಿತವಾಗ್ಲೂ ಮಾಡಬಾರ್ದು.
ಹ್ಮ್ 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 ಹ್ಮ್
ಒಂದು ಒಳ್ಳೇದು ಮಾಡ್ತಾ ಇದ್ದೀನ, ಮಾಡಿಬಿಡ್ಬೇಕು.
ಹ್ಮ್
ಅದೇ ನಮಗೆ ದ್ರೋಹವನ್ನು, ದ್ರೋಷವನ್ನು, ದೋಷವನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ವಿಶೇಷವಾಗಿ ನಮಗೆ ಅಮಾವಾಸ್ಯೆನಲ್ಲೇ ಮಾಡಬೇಕಾಗುತ್ತೆ.
ಹ್ಮ್ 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 ಅಂದ್ರೆ ದೋಷ ಪರಿಹಾರ ಮಾಡ್ಕೋಬೇಕಾದ್ರೆ.
ನಮಗೆ ನಮಗೆ ಕೆಟ್ಟದನ್ನ ಕಳಿಬೇಕು ಅಂತಂದರೆ, ಪರಿಹಾರ ಮಾಡ್ಕೋಬೇಕು ಅಂತಂದರೆ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಅಮಾವಾಸ್ಯೆನಲ್ಲಿ ಏಕೆ ಅಂತಂದರೆ ಸಂಪೂರ್ಣವಾಗಿ ನಮ್ಮಲ್ಲಿರುವ ಬ್ಲಾಕ್ ಅನ್ನುವಂಥದ್ದು ಏನಿರುತ್ತೆ ಅಂತಂದರೆ ಜ್ಯೋತಿ ಇಷ್ಯ, ಇಶ ಅಂತಂದರೆ ಕತ್ತಲು, ಕತ್ತಲೆಯನ್ನು ಹೋಗಲಾಡಿಸುವಂಥದ್ದೇ ಬೆಳಕು.
ಹಾ ಹಾ ಹ್ಮ್ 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 ಹ್ಮ್
ಬೆಳಕು ಬಂದ್ರೇನೆ ತಾನೇ ಅಲ್ಲಿಗೆ ಕತ್ತಲೆ ಹೋಗೋದಕ್ಕೆ ಸಾಧ್ಯ.
ಹ್ಮ್
ಸೊ ನಮ್ಮಲ್ಲಿರುವಂತಹ ನೆಗೆಟಿವಿಟಿ ಹೋಗಲಾಡಿಸ್ಕೊಳ್ಳೋದಕ್ಕೆ ಅಮಾವಾಸ್ಯೆನಲ್ಲಿ ಎಷ್ಟು ಡಾರ್ಕ್ ಇರುತ್ತೋ ತಿರ್ಗಾ ತದನಂತರ ಸ್ವಲ್ಪ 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 ಎಲ್ಲನೂ ಕಳೆದೋಗ್ತಾ ಇರುತ್ತೆ, ಒಂದು ಒಳ್ಳೆ ಚೈತನ್ಯ ಅನ್ನುವಂಥದ್ದು ಬರೋದಕ್ಕೆ ಸಾಧ್ಯ ಅನ್ನುವಂಥದ್ದು ಕಂಡು ಬರ್ತದೆ.
ಹ್ಮ್ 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 ಹ್ಮ್
ಸೊ ಇದ ಕಾರಣಾಂತರದಿಂದ ನಮ್ಮಲ್ಲಿ ಇರುವಂತಹ ಒಂದು ದರಿದ್ರ ದೋಷ ಅನ್ನುವಂಥದ್ದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲಿ ನಾವು ಈ ಪೂಜೆ ಪುನಸ್ಕಾರಗಳನ್ನು ನಾವು ಮಾಡ್ಕೊಡ್ತೀವಿ.
ಹ್ಮ್ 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 ಖಂಡಿತವಾಗ್ಲೂ ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮನೆಯಲ್ಲಿ ದಾರಿದ್ರ್ಯ ಅಂದ್ರೆ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ, ಅದಕ್ಕೆ ಪರಿಹಾರ ಕ್ರಮಗಳೇನು ಅಂತ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು. ಶಿವೋಹಂ.
ನೋಡಿದ್ರಲ್ಲ ವೀಕ್ಷಕರೇ, ಮನೆಯಂತ ಸಂದರ್ಭದಲ್ಲಿ ತೀರಾ ಸಹಜವಾಗಿ ಸಮಸ್ಯೆಗಳು ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರತ್ತೆ. ಆ ಸಮಸ್ಯೆಗಳ ಜೊತೆ ಬದುಕೋದಕ್ಕಿಂತ ಆ ಸಮಸ್ಯೆಗಳಿಂದ ಮುಕ್ತರಾಗಿ ಬದುಕೋದು ಬಹಳ ಮುಖ್ಯ ಆಗತ್ತೆ. ಸಣ್ಣ ಪುಟ್ಟ ಸರಳ ಮಾರ್ಗಗಳ ಮೂಲಕ, ಸರಳ ಪರಿಹಾರದ ಮೂಲಕ ಸುಂದರವಾದ ಜೀವನವನ್ನ ಖಂಡಿತ ನೀವು ಕೂಡ ಅನುಭವಿಸಬಹುದು. ಹಾಗಾಗಿ ಪಂಡಿತ ನಾಗೇಶ್ ಗುರೂಜಿಯವರು ಕೊಟ್ಟಿರುವಂತಹ ಸಲಹೆಗಳನ್ನು ಅನುಸರಿಸಿದಲ್ಲಿ ಖಂಡಿತವಾಗ್ಲೂ ಸುಖ ಸಮೃದ್ಧಿಯ ಜೀವನವನ್ನ ನಿಮ್ಮದಾಗಿಸ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.